ನಿನ್ನ ಗಂಡ ಹಾಲು ತರಕ್ ಹೋಗ್ಯಾನಲ್ಲ, ಆ ಹಾಲ್ನ್ಯಾಗ ಸಕ್ರಿ ಬೆರೆಸಿ ನನ್ನ ಕುಡಿಯಾಕ ಕೊಡ್ತೀಯಲ್ಲ?
ಹ್ಞೂ ರೀ, ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಹ್ಞೂ, ಬೇಗ ಬನ್ರಿ, ನೀವಿಲ್ಲದೆ ನಂಗೆ ನಿದ್ದೆನೇ ಬರ್ತಾ ಇಲ್ಲ ರೀ. ಹ್ಞೂ ರೀ, ನಿನ್ನೆ ರಾತ್ರಿ ಕನಸು ಬಿದ್ದಿತ್ತು ರೀ. ನಾವಿಬ್ರು ಸಿನಿಮಾಗೆ ಹೋಗಿದ್ವಾ. ಸಿನಿಮಾ ತುಂಬಾನೇ ಚೆನ್ನಾಗಿತ್ತು ರೀ. ಲವ್ ಸ್ಟೋರಿ ತುಂಬಾನೇ ಚೆನ್ನಾಗಿತ್ತು. ಹ್ಞೂ ರೀ, ತುಂಬ ಎಂಜಾಯ್ ಮಾಡಿದ್ವಿ ಸಿನಿಮಾ ನೋಡ್ಕೊಂತ ಅಲ್ಲಿ ಇಲ್ಲಿ ಸುತ್ತಾಡಿದ್ವಾ. ಹ್ಞೂ ರೀ. ಕೈ ಸುಟ್ಟೋಯ್ತು ರೀ. ಹಾಲು ಬಿಸಿ ಮಾಡ್ತಾ ಇದ್ದೆ, ಸುಟ್ಬಿಡ್ತು.
ಸಾವ್ಕಾರ, ನಿಮ್ಮ ಮ್ಯಾಗ ಆ ಬೇಮರ್ಜಿ ಕಂಪ್ಲೇಂಟ್ ಹೇಳ್ಯಾನಂದ್ರ ಯಾಕಿ ಯಾರಿಗ ಆಕಿ ತಲ್ಯಾಗ ತುಂಬ ಅಂತಾನೆ. ಆಕಿ ಅಂದ್ರೆ ನಿನ್ನ ಮ್ಯಾಗ ನೀನು ನೋಡಕ ಈ ಥರ ಮಾಡತ್ತಾಳಂಗೆ. ನಾ ಮನೆಗೆ ಹೋಗಿ ಬರಬ್ಬರಿ ಕೇಳೇ ಬಿಡ್ತೇನೆ ಆಕಿಗೆ.
ನನಗೆ ಗೊತ್ತಿಲ್ಲ ಬೀರ, ಆಕಿನ ಬ್ಯಾರೆ ತಲೆ ತುಂಬಾಕತ್ತಾರೋ ಅಥವಾ ಆಕಿ ತಲೆಯಾಗ ಬ್ಯಾರೆ ಬಂದೈತೋ, ಆಕಿ ನಾನು ನೋಡೋ ರೀತಿ ಹೆಂಗೈತೋ ಅದು ನನಗೆ ಗೊತ್ತಿಲ್ಲ. ಅದು ನೋಡಿ ನೀ ಮನೆಗೆ ಹೋಗಿ ಏನು ಮಾಡ್ತೀವಿ ಮಾಡು.
ಆಯ್ತು ನೋಡ್ರಿ, ನಿಮ್ಮ ಮ್ಯಾಗ ಮಾಡ್ಯಾಳಂದ್ರ ಆಕಿ ಬಿಡೋದಿಲ್ಲ. ಈಗ ಯಾವೇ ತಗೋರಿಂಗ ಮುಂದೆ ನೋಡ್ಕೊಂಡೆ.
ಹ್ಞೂ.
ಅಂದ್ರೆ ನೀ ಹೇಳೋ ಮಾತಿನ ಅರ್ಥ ಏನು?
ಬಾ, ಓಡಾಡ್ತೀಯಾ? ಏನಂತ ಓಡಾಡ್ತೀಯಮ್ಮ ನೀನೇನು? ಕಿತ್ತೂರು ರಾಣಿ ಚೆನ್ನಮ್ಮನ, ಒನಕೆ ಓಬವ್ವನ? ಏನಂತ ಓಡಾಡ್ತೀಯ ನೀನು? ಹಾ, ಬುದ್ಧಿ ಇಟ್ಕೊಂಡು ಮಾತಾಡು, ಹುಚ್ಚಿ ಥರ ಮಾತಾಡಬೇಡ ನೀನು. ಓಡಾಡ್ತಾಳಂತೆ, 6 ಕೊಟ್ರೆ ಅತ್ತೆ ಕಡೆ, 3 ಕೊಟ್ರೆ ಸೊಸೆ ಕಡೆ ಅನ್ನೋ ಕಾಲ ಇದು. ನಿನ್ ಪರವಾಗಿ ಯಾರು ಬರ್ತಾರೆ? ಹಾ, ದುಡ್ಡೇ ದೊಡ್ಡಪ್ಪ ಈ ಕಾಲದಲ್ಲಿ. ದುಡ್ಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ದುಡ್ಡಿನ ಮುಖ ನೋಡ್ತಾರೆ ಹೊರತು ಮನುಷ್ಯನ್ಗೆ ಯಾರು ಬೆಲೆ ಕೊಡಲ್ಲ, ಮನುಷ್ಯನ ಸಂಬಂಧಕ್ಕೆ ಬೆಲೆ ಕೊಡಲ್ಲ, ಗೊತ್ತಾ? ಇವಾಗ ನನ್ನೇ ತಕ, ಮೊದ್ಲು ಹೆಂಗಿದ್ದೆ? ಅದೇ ಮುರ್ಕುಲ್ ಮನೇಲೇ ಇದ್ದೆ ನಾನು. ಇವಾಗ ಹೆಂಗಿದ್ದೀನಿ? ಹಾ, ನನ್ನ ನೋಡ್ ಕಲ್ತ್ಕೋ.